ಚಾನ್ಸಸ್ ಇರುತ್ತೆ. ಸೊ ಏನಪ್ಪಾ ಅಂತಂದ್ರೆ, ಈ BPಯನ್ನು ಚೆನ್ನಾಗಿ ನೀವು ಕಂಟ್ರೋಲ್ ಮಾಡ್ಕೊಳ್ಬೇಕಂತಂದ್ರೆ ಮುಖ್ಯವಾಗಿ ಒಂದು ರೋಲ್ ಮಾಡೋದು ನಮ್ಮದು ಒಮೆಗಾ 3. ನಮ್ಮ ಫುಡ್ಡಲ್ಲಿ, ಪೋಷಕಾಂಶಗಳಲ್ಲಿ ಒಮೆಗಾ 3 ಅನ್ನೋದೊಂದು ತುಂಬ ಒಂದು ಏನಪ್ಪ ಆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಯಾಕಂದರೆ ಇದು ಬ್ಲಡ್ಡನ್ನು ಥಿನ್ನರ್ ಆಗಿ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಬ್ಲಡ್ ಫ್ಲೋನ ತುಂಬ ಚೆನ್ನಾಗಿ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ EPA and DHA ಅನ್ನೋ ಎರಡು ಕಂಟೆಂಟ್ ಏನಿರುತ್ತೆ, ಆ ಎರಡು ಕಂಟೆಂಟು ನಿಮ್ಮ ಬ್ಲಡ್ಡನ್ನು ಫ್ಲೋ ಮಾಡಲಿಕ್ಕೆ ಜೊತೆಗೆ ಥಿನ್ನರ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. EPA ಅನ್ನೋದು ಏನಿದೆಪ್ಪ ಅಂತಂದರೆ, ನಿಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲ್ ಲೆವೆಲನ್ನು ಕಂಟ್ರೋಲ್ ಮಾಡಿ ಜೊತೆಗೆ ಥಿನ್ ಬ್ಲಡ್ಡನ್ನು ಮಾಡಲಿಕ್ಕೆ ಅದು ಸಹಾಯ ಮಾಡೋದ್ರ ಜೊತೆಗೆ, ಈಗ ಸಡನ್ನಾಗಿ ಕೆಲವೊಬ್ಬರು ಹೇಳ್ತಾರೆ, ಅವರು ಇನ್ನೂ ಅವರಿಗೆ BP diagnose ಕೂಡ ಆಗಿರೋದಿಲ್ಲ, ಆದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರುವಂತಹ ಚಾನ್ಸಸ್ಸನ್ನು ನೀವು ಕೂಡ ಗಮನಿಸಿರಬಹುದು ತುಂಬ ಕಡೆ. ಆಮೇಲೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ ಅಂತಂದರೆ, ನಿಮ್ಮ ಒಂದು ಬ್ಲಡ್ ಲೆವೆಲು ತುಂಬ ಥಿನ್ ಆಗಿರುತ್ತೆ. ಸೊ ಥಿನ್ ಆಗಿರೋದ್ರಿಂದ ಸಡನ್ನಾಗಿ ಏನಾಗುತ್ತೆ, ಬ್ಲಾಕೇಜಸ್ ಕ್ರಿಯೇಟ್ ಆಗಿ ಅಲ್ಲಿ ನಮಗೆ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ಸ್ಟ್ರೋಕ್ ಕೂಡ ಆಗಿರುತ್ತೆ. ಸೊ ಅದು ಕೂಡ ನಮ್ಮ ಬ್ಲಡ್ ಲೆವೆಲ್ ಏನಾಗಿರುತ್ತೆ, ತುಂಬ ಥಿನ್ ಆಗಿರೋದ್ರಿಂದಾನೇ ಅದು ನಮಗೆ ಸ್ಟ್ರೋಕ್ಸಸ್ ಎಲ್ಲ ಆಗೋ ಚಾನ್ಸಸ್ ಆಗಿರುತ್ತೆ. ಸೊ ಈ ಒಮೆಗಾ 3 ಏನಿದೆ ನಮಗೆ ಒಳ್ಳೆ ಮೀನುಗಳಲ್ಲಿ ಅಂತಂದರೆ ಬಾಂಗಡಿ ಅಂತ ಏನು ಹೇಳ್ತೀವಲ್ಲ, ಆ ಬಾಂಗಡಿಗಳಲ್ಲಿ ತುಂಬ ಚೆನ್ನಾಗಿ ಈ ಒಂದು ಒಮೆಗಾ 3 ಫ್ಯಾಟಿ ಆಸಿಡ್ ನಮಗೆ ಸಿಕ್ಕೇ ಸಿಗತ್ತೆ. ಜೊತೆಗೆ ಸಪ್ಲಿಮೆಂಟ್ ಆಗಿಯೂ ಕೂಡ ನೀವು ಒಮೆಗಾ 3ಯನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು. ಕ್ಯಾಪ್ಸೂಲ್ಸ್ ಎಲ್ಲ ಸಿಗತ್ತೆ. ಸೊ ಒಮೆಗಾ 3 ಫಿಶ್ ಆಯಿಲದ್ದು. ಸೊ ಬಾಡಿಯಲ್ಲಿರುವಂಥ ರಕ್ತನಾಳಗಳಲ್ಲಿ ಆಗುವಂಥ ಇನ್ಫ್ಲಮೇಷನನ್ನು ಏನಿದು ಒಮೆಗಾ 3 ಫ್ಯಾಟಿ ಆಸಿಡ್ ತುಂಬ ಕಡಿಮೆ ಮಾಡುತ್ತೆ. ಜೊತೆಗೆ ಅದು ಬ್ಲಡ್ಡನ್ನು ಫ್ಲೋ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆದ್ದರಿಂದ ಫ್ಯಾಟಿ ಆ್ಯಸಿಡನ್ನು ಡೈಲಿ ಒಂದು ನಿಮ್ಮ ಊಟದ ರೊಟೀನಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂತಂದರೆ ತುಂಬ ಸಹಾಯ ಆಗುತ್ತೆ BP control ಮಾಡ್ಕೊಳ್ಳಿಕ್ಕೆ. ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಪೊಟ್ಯಾಷಿಯಮ್. ಸೊ ಪೊಟ್ಯಾಷಿಯಮ್ ಅನ್ನೋದು ಏನಪ್ಪ ಅಂತಂದರೆ, ನಮ್ಮ ಎಲ್ಲ ಆಹಾರದಲ್ಲಿ ಡೈಲಿ ಲೈಫಲ್ಲಿ ಏನು ಯೂಸ್ ಮಾಡ್ತೀವಲ್ಲ ಊಟ, ಸೊ ಆ ಎಲ್ಲ ಊಟದಲ್ಲೂ ಏನಪ್ಪ ಅಂತಂದರೆ ನಮಗೆ ಸಿಕ್ಕೇ ಸಿಗತ್ತೆ ಪೊಟ್ಯಾಷಿಯಮ್ಮು. ಸೊ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ ವಾಟರ್ ರಿಟೆನ್ಷನ್ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗತ್ತೆ. ಬಾಡಿಯಲ್ಲಿರುವಂತಹ ಕೆಲವೊಂದು ಏನಪ್ಪ ಅಂತಂದರೆ ಪೊಟ್ಯಾಷಿಯಮ್ ಕಂಟೆಂಟ್ ಜಾಸ್ತಿ ತೊಗೊಂಡಾಗ ನಮಗೆ ಯೂರಿನ್ ಎಲ್ಲ ಪಾಸ್ ತುಂಬ ಚೆನ್ನಾಗಾಗತ್ತೆ. ಜೊತೆಗೆ ಅದರಿಂದ ನಮ್ಮ ಬಾಡಿ ಫ್ಲೂಯಿಡ್ ಲೆವೆಲ್ ಕೂಡ ಮೇಂಟೆನೆನ್ಸಲ್ಲಿರುತ್ತೆ. ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು.